Ballari ಜಿಲ್ಲಾಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾಸ್ಪತ್ರೆಗೆ ವಿಪಕ್ಷ ನಾಯಕ R Ashoka ಭೇಟಿ ಕೊಟ್ಟಿದ್ದಾರೆ. ಔಷಧಿ ಉಗ್ರಾಣ ಪರಿಶೀಲನೆ ಮಾಡಿದ್ದಾರೆ ವಿಪಕ್ಷ ನಾಯಕ ಅಶೋಕ್ ಅವರು. ಉಗ್ರಾಣದಲ್ಲಿನ ಔಷಧಿ ಪರಿಶೀಲನೆ ಬಳಿಕ ಹೆರಿಗೆ ಕೋಣೆಗೆ ಹೋಗಿ ವೀಕ್ಷಣೆ ಮಾಡಿದ್ದಾರೆ. ಜಿಲ್ಲಾಸ್ಪತ್ರೆ ವೈದ್ಯಾಧಿಕಾರಿಯ ಜೊತೆಗೆ ಸಭೆ ಮಾಡಿದ್ರು R Ashoka. ಇನ್ನು ಆರ್ ಅಶೋಕ್ಗೆ ಜನಾರ್ದನ್ ರೆಡ್ಡಿ, ಬಂಗಾರು ಹನುಮಂತು ಕೂಡ ಸಾಥ್ ಕೊಟ್ಟರು. ನಿನ್ನೆ ಈ ಸಂಬಂಧಪಟ್ಟಂಗೆ ಸಿಎಂ ಸಿದ್ದರಾಮಯ್ಯ ಸಭೆ ಮಾಡಿದ್ರು. ಬಳ್ಳಾರಿಯ ಜಿಲ್ಲಾಸ್ಪತ್ರೆಯ ವೈದ್ಯಾಧಿಕಾರಿಗಳ ಜೊತೆಗೆ ಸಭೆ ಮಾಡಿದ್ರು ಸಿಎಂ ಸಿದ್ದರಾಮಯ್ಯ. ಅದರಲ್ಲಿ ಆರೋಗ್ಯ ಸಚಿವರು, ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಎಲ್ಲರೂ ಕೂಡ ಭಾಗಿಯಾಗಿದ್ರು. ಇವತ್ತು ವಿಪಕ್ಷ ನಾಯಕ R Ashoka ಭೇಟಿ ಕೊಟ್ಟಿದ್ದಾರೆ ಬಳ್ಳಾರಿ ಜಿಲ್ಲಾಸ್ಪತ್ರೆಗೆ. ಬಾಣಂತಿಯರ ಸರಣಿ ಸಾವು ಪ್ರಕರಣ ಬಹಳಷ್ಟು ಗಂಭೀರವಾಗಿ ಉಲ್ಬಣ ಆಗಿರೋದು, ಸರ್ಕಾರವು ಕೂಡ ಬಹಳಷ್ಟು ಗಂಭೀರವಾಗಿ ಪರಿಗಣಿಸಿದೆ ಈ ಸಮಸ್ಯೆಯನ್ನ. ಜಿಲ್ಲಾಸ್ಪತ್ರೆ ಔಷಧಿ ಸಂಗ್ರಹ ಕೊಠಡಿಗೆ ಅಶೋಕ್ ಭೇಟಿ ಕೊಟ್ಟರು. ಈ ಸಂದರ್ಭದಲ್ಲಿ ಹೆರಿಗೆ ವಾರ್ಡ್ಗೂ ಕೂಡ ತೆರಳಿ ಪರಿಶೀಲಿಸಿದ್ರು. ಸರ್ಜನ್ ಡಾಕ್ಟರ್ ಬಸಾರೆಡ್ಡಿ ಬಳಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಅಶೋಕ್. ಗ್ಲುಕೋಸ್ ಯಾವಾಗ ಬ್ಯಾನ್ ಆಗಿದೆ, ಬ್ಯಾನ್ ಮಾಡಿದ್ಯಾರು, ಬ್ಯಾನ್ ಆಗಿದೆ ಅಂತ ಗೊತ್ತಿದ್ರು ಯಾಕೆ ಕೊಟ್ರಿ? ಜಿಲ್ಲಾಸ್ಪತ್ರೆ ಸರ್ಜನ್ ಡಾಕ್ಟರ್ ಬಸಾರೆಡ್ಡಿ ಮೇಲೆ ಅಶೋಕ್ ಗರಂ ಆದ್ರು. ಸಭೆಯಲ್ಲಿ ಸರ್ಜನ್ ಡಾಕ್ಟರ್ ಬಸಾರೆಡ್ಡಿ ಬಳಿ ಮಾಹಿತಿಯನ್ನು ಪಡೆದುಕೊಳ್ಳೋದಕ್ಕೆ ಮುಂದಾಗ್ತಾರೆ R Ashoka. ಆ ಸಂದರ್ಭದಲ್ಲಿ ಒಂದಿಷ್ಟು ಪ್ರಶ್ನೆಗಳನ್ನು ಮಾಡ್ತಾರೆ. ಗ್ಲುಕೋಸ್ ಯಾವಾಗ ಬ್ಯಾನ್ ಆಗಿದೆ, ಬ್ಯಾನ್ ಮಾಡಿದ್ಯಾರು,
Not all are showing the same picture.
Black list ಅಲ್ಲಿ ಇದ್ರೂ ಕೂಡ ಅದನ್ನ ಯಾಕೆ ಕೊಟ್ರಿ ಅಂತ ಪ್ರಶ್ನೆ ಮಾಡಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
Selected seven patients presented
ಗರಂ ಆಗಿದ್ದಾರೆ R Ashok. ಕಳಪೆ ದ್ರಾವಣ ನೀಡಿದ್ದಕ್ಕೆ ಸಾವಾಗಿದೆ ಅಂತ ವರದಿ ಕೂಡ ಬಂದಿದೆ ಅಂತ ಗರಂ ಆಗಿ ಮಾತನಾಡಿದ್ದಾರೆ R Ashok.
Selected seven patients presented with the same picture, sir. Not all are showing the same picture. Selected seven patients presented with
ಚೆನ್ನಾಗಿದೆ, ಚೆನ್ನಾಗಿದೆ,
the same picture, sir.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ಲೈವ್ ನಲ್ಲಿದ್ದಾರೆ. ನರಸಿಂಹಮೂರ್ತಿ, ಈ ಸಂಬಂಧಪಟ್ಟಂಗೆ ನಿನ್ನೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಿದ್ರು, ಡ್ರಗ್ ಕಂಟ್ರೋಲರ್ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿದ್ರು. ಆ ಬೆನ್ನಲ್ಲೇ ಈಗ ವಿಪಕ್ಷ ನಾಯಕ ಭೇಟಿ ಕೊಟ್ಟಿರುವಂತದ್ದು. ಸಹಜವಾಗಿ ಒಂದಿಷ್ಟು ಪ್ರಶ್ನೆಗಳು ಮೂಡುತ್ತೆ, ಬ್ಯಾನ್ ಆಗಿರುವಂತಹ ದ್ರಾವಣವನ್ನ ಯಾಕೆ ಕೊಟ್ರಿ ಅಂತ. ಏನಾಯ್ತು ಆ ಸಂದರ್ಭದಲ್ಲಿ?
ಆ, ಅರುಣ್, ಈಗಾಗಲೇ ಹೇಳಿದಂತೆ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ನಾಲ್ವರು ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಿದ್ದರಾಮಯ್ಯನವರು ಸುದೀರ್ಘವಂತ ಒಂದು ಸಭೆಯನ್ನು ಕೂಡ ಮಾಡಿದ್ರು. ಬಳ್ಳಾರಿ ಜಿಲ್ಲೆಯ ಎಲ್ಲ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನು ಮಾಡಿದ್ರು. ಏನು I V ಅಂತಕ್ಕಂಥ ಗ್ಲುಕೋಸ್ನಿಂದಲೇ ಈ ಸಾವಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ ಅಂತೇಳಿ ಒಬ್ಬ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡುವ ಮೂಲಕ ಸಂಪೂರ್ಣವಾದ ಏನು ಆ ತನಿಖೆಯ ಆಗ್ರಹವನ್ನು ಕೂಡ ಮಾಡಿದ್ರು. ಅದು ಜ- ತನಿಖೆಗೆ ಆದೇಶವನ್ನು ಮಾಡಿದ್ರು. ಅದ್ರ ಜೊತೆಗೆ ಏನಂತಂದ್ರೆ ಏನು ಆ ಮೃತಪಟ್ಟವರಿಗೆ ಕುಟುಂಬಕ್ಕೆ ಎರಡು ಲಕ್ಷ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ರು. ಇದರ ಬೆನ್ನಲ್ಲಿ ಇವತ್ತು ಜಿಲ್ಲಾಸ್ಪತ್ರೆಗೆ ನೇರವಾಗಿ ಭೇಟಿ ನೀಡಿರ್ತಕ್ಕಂಥ ಆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಮತ್ತು ಶಾಸಕ ಜನಾರ್ದನ್ ರೆಡ್ಡಿ ಕೂಡ ಭೇಟಿಯಾದ್ರು. ಇಡೀ ಆಸ್ಪತ್ರೆಯ ವಾತಾವರಣ ಎಲ್ಲವನ್ನು ಪರಿಶೀಲನೆ ಮಾಡಿದ್ರು. ಹೆರಿಗೆ ವಾರ್ಡ್ಗೆ ಹೋದ್ರು, ಔಷಧ ಉಗ್ರಾಣಕ್ಕೆ ಹೋದ್ರು, ಎಲ್ಲ ಕಡೆ ಹೋಗಿ ಒಂದಷ್ಟು ತಪಾಸಣೆ ಮಾಡಿದ್ರು. ಇಲ್ಲಿರ್ತಕ್ಕಂಥ ಜಿಲ್ಲಾ ಸರ್ಜನ್ ಮತ್ತು ಇಲ್ಲಿ ಇದ್ರ ಇಲ್ಲಿರ್ತಕ್ಕಂಥ ಇತರೆ ಅಧಿಕಾರಿಗಳ ಜೊತೆ ಮತ್ತು ವೈದ್ಯರ ಜೊತೆ ಒಂದಷ್ಟು ಸಮಾಲೋಚನೆ ಮಾಡಿದ್ರು. ಯಾಕಾಗಿ ಸಾವಾಯ್ತು, ಯಾಕೆ ಈ ರೀತಿ ಆಯ್ತು? ಯಾಕಂದ್ರೆ ಬಳ್ಳಾರಿ ಜಿಲ್ಲಾಸ್ಪತ್ರೆ ಅಂದ್ರೆ ಸಾಕಷ್ಟು ಅವಾರ್ಡ್ಗಳನ್ನು ಕೂಡ ಪಡೆದುಕೊಂಡಿದೆ. ಪ್ರತಿನಿತ್ಯ ಇಲ್ಲಿ ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ಹೆರಿಗೆ ಆಗ್ತವೆ. ಆದ್ರೆ ಅವತ್ತು ಆಗಿರ್ತಕ್ಕಂಥ ಆಪರೇಷನ್ ಅಲ್ಲಿ ಏನ್ ಲೋಪದೋಷ ಆಯ್ತು ಅನ್ನೋದ್ರ ಬಗ್ಗೆ ಸಮಗ್ರವಾದಂತ ಮಾಹಿತಿಯನ್ನು ಪಡೆದುಕೊಳ್ಳುವಂತ ಒಂದು ಕೆಲಸವನ್ನು ಮಾಡಿದ್ರು. ಆದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ವೈದ್ಯರು ಎಲ್ಲರೂ ಆ ಕ್ಲೀನ್ ಆಗಿ ತಾವೇನು ದಿನನಿತ್ಯದ ಕೆಲಸ ಮಾಡ್ತಾರೆ ಎಲ್ಲವನ್ನೂ ಮಾಡಿದ್ದಾರೆ. ಆದ್ರೆ ಯಾವಾಗ I V glucose ಸೇರಿಸಿದಾಗ ದಿಢೀರ್ನೆ ಏಳು ಜನ ಗರ್ಭಿಣಿಯರ ಆ ಏನು ದೇಹದಲ್ಲಿ ಸಾಕಷ್ಟು ಬದಲಾವಣೆ ಆಯ್ತು. ಕೆಲವರಿಗೆ ಬಿ ಪಿ ಲೋ ಆಯ್ತು, ಕೆಲವರಿಗೆ ಕಿಡ್ನಿ ಫೇಲ್ ಆಯ್ತು, ಆ ಕೆಲವರಿಗೆ ಲಿವರ್ ಅಲ್ಲಿ ತೊಂದರೆ ಆಯ್ತು. ಹೀಗೆ ಸಾಕಷ್ಟು ನಾಲ್ವರು ಆ ಗರ್ಭಿಣಿಯರು ಸಾವನ್ನಪ್ಪುವರೆಗೂ ಕೂಡ ಅವ್ರ ದೇಹದಲ್ಲಿ ಬದಲಾವಣೆ ಆಯ್ತು. ಅದೃಷ್ಟವಶಾತ್ ಮೂವರು ಗರ್ಭಿಣಿಯರು ಆ ವಿಮ್ಸ್ ಆಸ್ಪತ್ರೆಗೆ ಶಿಫ್ಟ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಸೇವ್ ಆಗಿದ್ದಾರೆ. ಉಳಿದಂತ ನಾಲ್ವರು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಅವ್ರನ್ನ ಬದುಕಿಸೋಕೆ ಆಗ್ಲಿಲ್ಲ. ಹೀಗಾಗಿ ಸದ್ಯ ಈ ಪ್ರಕರಣ ರಾಜಕೀಯ ಕೆರೆಚಾಟಕ್ಕೆ ವೇದಿಕೆ ಆಗಿದೆ ಅಂತ ಕೂಡ ಇಲ್ಲಿ ಹೇಳ್ಬೋದಾಗಿದೆ. ಯಾಕಂದ್ರೆ ಕಳೆದ ವಾರ ಎಲ್ಲವೂ ಕೂಡ ಏನು ಜಿಲ್ಲಾಸ್ಪತ್ರೆಯ ಸಾವಿನ ಪ್ರಕರಣ ಬಗ್ಗೆ ಸಾಕಷ್ಟು ಚರ್ಚೆ ಆದ್ರೂ ಕೂಡ ಸ್ಥಳೀಯ ಬಿಜೆಪಿ ನಾಯಕರು ಯಾರು ಕೂಡ ಆಸ್ಪತ್ರೆಗೆ ಭೇಟಿ ನೀಡತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಇದೀಗ ಆರ್ ಅಶೋಕ್ ಬಂದಾಗ ಇಲ್ಲಿರ್ತಕ್ಕಂಥ ಎಲ್ಲಾ ನಾಯಕರು ಕೂಡ ಅವ್ರ ಜೊತೆಗೆ ಬಂದ್ರು, ಆಸ್ಪತ್ರೆಯನ್ನು ವಿಸಿಟ್ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ರು. ಆದ್ರೆ ಯಾವಾಗ ವಿರೋಧ ಪಕ್ಷದವರು ಏನು ಆಕ್ಟಿವ್ ಆಗ್ತಾರೆ ಆವಾಗ ಸರ್ಕಾರ ಚಾಟಿ ಬೀಸೋದಕ್ಕೆ ಆಗುತ್ತೆ. ಆದ್ರೆ ಸದ್ಯ ಈ ಪ್ರಕರಣದಲ್ಲಿ ವಿರೋಧ ಪಕ್ಷ ಸಾಕಷ್ಟು ಲೇಟ್ ಆಗಿ ಬಂದಿದೆ. ಅಂದ್ರೆ ಸರ್ಕಾರ ಘೋಷಣೆ ಪರಿಹಾರ ಘೋಷಣೆ ಮಾಡಿದ ಬಳಿಕ ಇದೀಗ ಒಂದು ಸಾಂಕೇತಿಕವಾಗಿ ಭೇಟಿ ನೀಡೋದಕ್ಕೆ ಬಂದಿದೆಯಾ ಅನ್ನೋಂಥ ಅನುಮಾನ ಕಾಡ್ತಾ ಇದೆ. ಆದ್ರೂ ಕೂಡ ಸದ್ಯಕ್ಕೆ ಏನು ಜಿಲ್ಲಾಸ್ಪತ್ರೆ ಭೇಟಿ ನೀಡಿದ್ರು, ಇಲ್ಲಿಂದ ಸೀದಾ ವಿಮ್ಸ್ ಆಸ್ಪತ್ರೆ ಹೋಗ್ತಾ ಇದ್ದಾರೆ. ಅಲ್ಲಿ ಕೂಡ ಅಲ್ಲಿರ್ತಕ್ಕಂಥ ವಾತಾವರಣ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಓಕೆ,
ನೇರವಾಗಿ ಅಶೋಕ್ ಅವರು ಮಾತನ್ನ ಹೇಳ್ತಾರೆ, ನಿಷೇಧ ಇರ್ತಕ್ಕಂಥದ್ದು, ಬ್ಯಾನ್ ಆಗಿರ್ತಕ್ಕಂಥ ಔಷಧಿಯನ್ನು ಬಳ್ಳಾರಿ ಜಿಲ್ಲಾಸ್ಪತ್ರೆಗೆ ಯಾರು ಸಪ್ಲೈ ಮಾಡಿದ್ರು, ಇದಕ್ಕೆ ನೇರವಾಗಿ ಸರ್ಕಾರ ಹೊಣೆ.
yes
ಕೇವಲ ಒಬ್ಬಿಬ್ಬರು ಅಧಿಕಾರಿಗಳನ್ನ ಹೊಣೆ ಮಾಡ್ಕೊಂಡು ಅವ್ರನ್ನ ಸಸ್ಪೆಂಡ್ ಮಾಡ್ತಕ್ಕ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಇದನ್ನ ನಾವು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಸರ್ಕಾರ ನೇರವಾಗಿ ಹೊಣೆಯಾಗಿದೆ. ಕೇವಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದಿಲ್ಲ, ವೈದ್ಯಕೀಯ ಸಚಿವರು, ಆರೋಗ್ಯ ಇಲಾಖೆ ಸಚಿವರೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋಂಥ ಮಾತನ್ನು ಹೇಳಿದ್ರು.
okay yes
ಕೇವಲ ಒಬ್ಬ ವ್ಯಕ್ತಿಯ ಆ ಸಾವಿಗೆ ಎರಡು ಲಕ್ಷ ಬೆಲೆ ಕಟ್ಟೋದಲ್ಲ, ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕು. ಯಾಕಂದ್ರೆ ಸಾವನ್ನಪ್ಪಿರ್ತಕ್ಕಂಥ ಬಾಣಂತಿಯ ಮಗು ಈಗಲೂ ಜೀವಂತವಾಗಿದೆ. ಆ ನಾಲ್ಕು ಹಸುಗೂಸಿಗೆ ಯಾರು ಹೊಣೆಗಾರರು, ಆ ಮಕ್ಕಳನ್ನು ಸಾಕ್ತಕ್ಕಂಥ ಜವಾಬ್ದಾರಿ ಯಾರ್ದು, ಅದೆಲ್ಲವನ್ನು ಕೂಡ ಸರ್ಕಾರವೇ ಮಾಡಬೇಕು ಅನ್ನೋಂಥ ಆರೋಪವನ್ನು ನೇರವಾಗಿ ಅಶೋಕ್ ಅವರು ಮಾಡಿದ್ರು.
yes thank you thank you Narasimhamurthy ಎಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.